ಮೈ ತೋಳ್ಸಾರ.
ಇಲ್ಲಿ ಇಲ್ಲಿ ಬಡ್ಡಿ ಮಸಿ.
ಇಲ್ಲ ಇಲ್ಲ. ಬಂದಿರಿ.
ಅಲ್ಲಿ ಕೋಣ ನೋಡಕ್ ಬಂದಿದ್ದೀವಿ.
ಹ್ಮ್ ಕೋಣ ಅಲ್ಲೇ ಐತದ.
ಮುಂದೆ ಹೋಗಿ ಕೋಣ ನೋಡಕ.
ನಮ್ಮನ್ನ ಮಾಡ್ಬಿಡು ಇಡೆ, ಯಾರು ಮಾಡ್ಬೇಡ.
ಏನ್ ನೋಡಕ್ ಬಂದಿವಲ್ಲ? ಏನ್ ನೋಡಕ್ ಬಂದೆ? ಎಲ್ಲಾಯ್ತು ಕೋಣ? ಮುಂದೆ ಹೋಗು. ಯಾಕ? ಎಕ್ಸ್ಕ್ಯೂಸ್ ಮೀ ರೇ, ಏನ್ ನೋಡಕ್ ಬಂದ್ರಿ? ಎಲ್ಲಾಯ್ತು ಕೋಣ? ನೀ ಇಲ್ಲಿ ಬಗಲದಲ್ಲ. ನಿಮ್ಮಮ್ಮ ಅನ್ನು, ನಿಮ್ಮಮ್ಮ, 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 ನಿಮ್ಮಮ್ಮನ, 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 ನಿಮ್ಮಮ್ಮನ. I ಚಿ ಕೂ ಕೂ. ಹಾ, ಓನ್ ನೋಡಕ್ ಬಂದಪ್ಪ ಇಲ್ಲಿ ನೀನು? ಕೋಣ ನೋಡಕ್ ಬಂದಿ? ಕೋಣ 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 ಕೋಣ.
ಏ ಅಲ್ಲ, ಕೋಣ ಎದುರಿಗೆ ಕುಂತಾನ. ಹ್ಮ್ ನೋಡು, ಹ್ಞೂ ಅಂದ.
ಕೋಣ ನೋಡಕ್ ಬಂದಿ? ಕೋಣ ಅಲ್ಲಿ ನೋಡು ನಿಮ್ಮಮ್ಮ.
ಯಾರ ಮನೆ ಕುತ್ಕೊಂಬಿಟ್ರ? ಇಲ್ಲ ಐತೆ ನೋಡ್ರಿ, ಸಣ್ಣ ಮರಿ ಪಾಪಲ
ಆ ಮರಿಲ್ಲ ಕೊಯ್ದು.
ಇದು.
ನಾಳೆ ಬೇಟೆ ಕೊಯ್ದು ಮರಿ ತೋರಿಸ್ತೀನಿ ಬರ್ರಿ. ಅಯ್ಯೋ, ಒಣಗೋಗ್ಬಿಡ್ತು.
ಮಸಾಲೆ ರೆಡಿ ಮಾಡ್ಕೊಳೋದು. ಅಯ್ಯೋ, ಅದೇನ್ ಸಣ್ಣ ಕೋಣ ಅನ್ನಲ್ಲ ಯವ್ವ.
ಇರ್ತಾರ ಬಿರಿಯಾನ.
ಹ್ಞೂ, ನಾಳೆ ಬೇಟೆ ಬೀಳ್ತಿ, ಇವತ್ತಿರತೆ, ನಾಳೆ ಓತಿ ಹೊಟ್ಟೆ ಒಳಕ. ಹ್ಮ್, ಅದೇ ಕಡಿಯೋದು. ಹ್ಮ್.
ಐದೈನೂರು ಐದೈನೂರು ಸರ್, ಐದೈನೂರು.
ಹೂ ಅಲ್ಲೇ ಬಿಡಲ್ಲ, ಹೂ ಅಲ್ಲೇ ಬಿಡಲ್ಲ.
ಏ ಬಾಬಾ ಇರ್ಲೆ ರಾಮ್ದನ್.
ಹಾ, ಓಕೆ. This is bangles. ಹಂಗ ಒಂದ್ ನಲ್ವತ್ತು ಲೈಟ್ ಹಾಕ್ಯಾರ ಕಣ್ಣಿಗೆ ಕುಕ್ಕಂಗ ಅಲ್ಲ. ಓಕೆನಾ? ಗೊತ್ತಿಲ್ಲ ನನಗೆಲ್ಲ ಇದಾವ ಅಲ್ಲ ಅಂಗಡಿ ಅಂತ. ಈ ಸಣ್ಣೂರಾಗ ಒಂದ್ ನಾಲ್ಕು ಅಂಗಡಿ ಇದ್ರೆ ದೊಡ್ಡ ಆಗೋದು, ಅದ್ರಾಗ ಒಂದೇ ಅಂಗಡಿ ಗೊತ್ತಿರೋದು ನನಗೆ. ಎಲ್ಲಾರು ಇಷ್ಟೊತ್ನಾಗ ರೆಡಿ ಆಗ್ತಾರಪ್ಪ. ರಾತ್ರಿ ಹನ್ನೆರಡು ಗಂಟೆಗೆ ಬ್ಯಾಟೆ ಬಿದ್ರೆ ಹೆಂಗ್ ರೆಡಿ ಆಗ್ಬೇಕು, ಮಕ್ಕಳದ್ ಹೆಂಗ?
ನಿದ್ದೆ ಇಲ್ಲ ಏನಿಲ್ಲ. ಒಂದಿನ ನಿದ್ದೆ ಕೆಟ್ರೆ ಏನಾಗಲ್ಲ ಬಿಡು, ಆದರೂ ಒಂದೇ ನಿದ್ದೆ ಕೆಟ್ರೆ ಹೋಗ್ಬಿಡ್ತಾರೆ ನಾಲ್ಕು. ಇಲ್ಲೇ ಐತೆ ಅಂದ್ರೆ ಎಲ್ಲ ಅಂಗಡಿ ಎಲ್ಲೇ ಐತೆ, ದೇವಸ್ಥಾನಕ್ಕೆ ಸೀದಾ ಹೋಗ್ಬಿಡ್ತೀವಿ ನಾವು ಇಷ್ಟೊತ್ತಿಗೆ ಅಂತ ಅನ್ಸುತ್ತೆ.
ಇಲ್ಲ ಅದು
ಅಲ್ಲಿ ಐತಲ್ಲ ಲೈಟ್ ಹಾಕ್ಯಾರ. ಪಾನಿಪುರಿ ಬೈಕ್ ಬೈಕ್ನ ಮರ್ಕೊಂಡ್ ಬರಕತ್ತಾರ. ಅಂಗಡಿ ದೊಡ್ಡದಿದ್ದಂಗೆ ಐತೆ, ಸಿಗ್ತವೇನೋ ಐಸ್ ಕ್ರೀಮ್ ಎಲ್ಲ ಅದಾವ. ಓಕೆ, ಅಂಗಡಿಗೆ ಹೋಗಿ ಖಾಲಿ ಕೈಲಿ ಬರಂಗಾಯ್ತು. ಈ ಹಳ್ಳಿಲಿ ಫೋನ್ ಪೇನೇ ವರ್ಕ್ ಆಗ್ತಿಲ್ಲ. ಹಾ ಮಾಡ್ತ ನೋಡಪ್ಪ.
ಏ ಚಂದ್ರಿಕಾ, ಏನು ಅವನ್ ಐವತ್ತು ರೂಪಾಯಿ ಬರಕ ಎಲ್ಲ ತಗೊಂಡಿನಿ, ಫೋನ್ ಬರಕ ಯಾಕ?